ಲಕ್ಷ್ಮೀ ಹೆಬ್ಬಾಳ್ಕರು ಜಮೀರ್ ಅಹಮದ್ ಹೇಳ್ತಾರಲ್ವಾ, ಹನ್ನೊಂದು ಜನ ಸತ್ತೋದ್ರು ಬಾಣ್ತಿಯರು, ಒಬ್ಬನ ಒಯ್ದನ ಅಲ್ಲಿಗೆ ಹನ್ನೊಂದು ಜನ ಬಾಣಿ ಸತ್ತೋದ್ರು. ಆ ಜಮೀರ್ ಅಹಮದ್ ಕಚಡ ನನ್ನ ಮಗ ಅವನು, ಓಪನ್ ಆಗಿ ಹೇಳ್ತೀನಿ, ಅವನು ಕಚಡ ನನ್ನ ಮಗ ಅವನು ಉಸ್ತುವಾರಿ ಸಚಿವ ಅಲ್ಲಿಗೆ, ಎಲ್ಲಿಗೆ ಆ, ಇದಕ್ಕೆ ಬಾಣಿ ಸತ್ತೋರ ಅಲ್ಲಿಗೆ ಅವ್ನು ಒಯ್ದನ ಅಲ್ಲಿಗೆ ಹಾಸ್ಪಿಟ್ಲಿಗೆ ಒಯ್ದನ ಅವನು.
ಅವ್ರ ಹೆಣ್ಮಕ್ಳಲ್ವಾ ಮೇಡಮ್ ಅವ್ರೆ?
ಹಾಂ, ಅದೇ ಮುಸ್ಲಿಮ್ಸರ್ ಸತ್ತೋಗ್ಬಿಡಿ ಯಾರೋ ಬಾಣ್ತಿ, ಅವ್ನು ಕೇಳ್ತಾನೆ ಜಮೀರ್ ಅಹಮದ್ ಬಿಡ್ತಾನೆ, ಐದು ನಿಮಿಷ ಹೋಗ್ಬಿಡ್ತಾನೆ ಅಲ್ಲಿಗೆ.
ಈಗ ಅವ್ರ ಸಂಸಾರ ಏನಾಗ್ತದೆ ಅವ್ರ?
ಹಂಗಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಅದು ನಾಟಕನೋ ಸತ್ಯನೋ ಗೊತ್ತಿಲ್ಲ, ಎಣ್ಣೆ ಎಣ್ಣೆನೇ. ಡಿ ಕೆ ಶಿವಕುಮಾರ್ ಹೇಳ್ತಾರಲ್ವಾ, ಅವರು ಲಕ್ಷ್ಮೀ ಲಕ್ಷ್ಮೀ ನಾವು ನಮ್ಮ ತಾಯಿ ಇದ್ದಂಗೆ ತಂಗಿ ಇದ್ದಂಗೆ ಅಂತ, ಅವ್ರು ಹೆಂಗೆ ಮುಂದೆ ಕೊಡಗಡ್ಕ ಅಂತ ಅನ್ಬರ್ತಾನೆ ಅವರು. ಲೇಡೀಸ್ಗೂ ಲೇಡೀಸ್ ಬ ಲೇಡೀಸ್ ಅಂದ್ರೆ ಅದು ಕನ್ಫರ್ಮ್ ಆಗಿಲ್ಲ, ಕನ್ಫರ್ಮ್ ಆಗದೆ ಹೆಂಗೆ ಅರೆಸ್ಟ್ ಮಾಡಿದ್ರು ಅವರು? ಅರೆಸ್ಟ್ ಮಾಡಂಗಿಲ್ಲ. ಡಿ ಕೆ ಬಾಸ್ ಹೇಳ್ತಾರೆ ಪಾಕಿಸ್ತಾನ ಜೈ ಅಂತ, ವಿಧಾನಸಭೆ ಜೈ ಅಂದವ್ರನ್ನ ಏನೋ ಒಂದು ತುಟಿ ಪಿಟಿಕಲ್ಲಿಲ್ಲ ಅವರು. ಅವ್ರು ಕರ್ಕೊಂಡೋಗಿ ಬಿರಿಯಾನಿ ಕೊಟ್ಟು ಕೂತ್ಕೊಂಡ್ರು. ಇವತ್ತು ಹೆಂಗೆ ಅರೆಸ್ಟ್ ಮಾಡಿ ಸಿಟಿ ಅರೆಸ್ಟ್ ಮಾಡಿದ್ರು? ಅದು ಹೊಡೆದವ್ರೆ, ಹೊಡೆದು ಅಂತ ಯಾರು ಹೊಡೆದ್ರು ಗೊತ್ತಿಲ್ಲ, ಹೊಡೆದವ್ರು ಒಟ್ಟಿನಲ್ಲಿ ಹೊಡೆ ತಪ್ಪಲ್ವಾ? ಇವ್ರು ರಾಜಕೀಯಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ಕೋತಾರೆ, my brothers ಅಲ್ಲೇ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.